ನಾನಿವತ್ತು ಖಾಲಿ ರೈಸ್ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಕುಕ್ಕರ್ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾಯ್ದ ಇದಕ್ಕೆ ಚಕ್ಕೆ, ಲವಂಗ, ಅನಾನಸ್ ಹೂವು, ಮರಾಠಿ ಮೊಗ್ಗು, ಲವಂಗ ಎಲ್ಲದನ್ನೂ ಹಾಕ್ತಾಯಿದ್ದೀನಿ. ಎಲ್ಲದನ್ನೂ ನಾಲ್ಕು ನಾಲ್ಕರಂತೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ. ಇದು ಕೂಡ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಆಗಬೇಕು. ಎಣ್ಣೆಲಿ ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಫುಲ್ ಅದು ಕಲರ್ ಫೇಡ್ ಆಗೋ ಗಂಟ ಹುರ್ಕೋಬೇಕು. ಅಂದರೆ ಈರುಳ್ಳಿ ಕೆಂಪಗಾಗೋವರೆಗೂ. ಈರುಳ್ಳಿ ಕೆಂಪಾದ್ಮೇಲೆ ರುಬ್ಬಿರೋಂಥ ಮಸಾಲೆ, ಇದಕ್ಕೆ ಏನೇನು ಹಾಕಿ ರುಬ್ಬಿದ್ದೀನಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಪುದೀನ ಸೊಪ್ಪು, ಅರ್ಧ ಕಟ್ ಪುದೀನ ಸೊಪ್ಪು ಹಾಕಿ ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಬೇಕು. ಇದು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ರೋಸ್ಟ್ ಆಗಬೇಕು. ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಟೊಮೊಟೊ, ರುಬ್ಬಿರೋ ಅಂಥ ಟೊಮೊಟೊ ಹಾಕಬೇಕು. ಟೊಮೊಟೊ ಬಂದ್ಬಿಟ್ಟು ಇಲ್ಲಿ 4ರಿಂದ 5 ಟೊಮೊಟೊನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಈಗ ಎಲ್ಲದೂ ಚೆನ್ನಾಗಿ ರೋಸ್ಟಾಗಿ ಸುತ್ತ ಎಣ್ಣೆ ಬಿಟ್ಕೋಬೇಕು ಮಸಾಲೆಯಲ್ಲಿ. ಆ ಥರ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಅಲ್ಲ ರೋಸ್ಟ್ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಹಾಗೆ ಅಚ್ಕಾರ ಪುಡಿ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸುತ್ತ ಎಣ್ಣೆ ಬಿಟ್ಕೋತು. ಇವಾಗ ಈ ಥರ ಆದಮೇಲೆ ನೀರು ಹಾಕಬೇಕು. ನಾವು ಎಷ್ಟು ಅಕ್ಕಿ ತೊಗೋತೀವೋ ಅದಕ್ಕೆ ಡಬಲ್ ನೀರು ಹಾಕಬೇಕು. ನಾನಿಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕ್ಯಾಪ್ ಹಾಕಿದ್ರೆ ಬೇಗ ನೀರು ಮಳ್ಳಕ್ಕೆ ಬರುತ್ತೆ. ನೀರು ಮಳ್ಳದ್ಮೇಲೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಅದನ್ನು ಈ ಥರ ರೌಂಡ್ ತಿರುಗಿಸ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದು ಕುದಿ ಹತ್ತುತ್ತೆ. ಮತ್ತು ಅಕ್ಕಿ ನೀರು ಮಳ್ಳಕ್ಕೆ ಶುರುವಾದಾಗ ಕ್ಯಾಪ್ ಹಾಕಿ 2 ವಿಷಲ್ ಹೊಡಿಸ್ಬೇಕು. 2 ವಿಷಲ್ ಬಂದರೆ ಖಾಲಿ ರೈಸ್ ಬಾತ್ ರೆಡಿ ಅಂತ. ಈಗ ನೋಡಿ, ಈ ಥರ ನೀರು ಕುದಿ ಹತ್ತದ ಮೇಲೆ ಕ್ಯಾಪ್ ಕ್ಲೋಸ್ ಮಾಡಿ ವಿಷಲಿಗೆ ಹಾಕಬೇಕು. 2 ವಿಷಲ್ಗೆಲ್ಲ ಅನ್ನ ಆಗೋಗುತ್ತೆ. ಈಸಿ, ಬೇಗ ಫಾಸ್ಟಾಗೂ ಆಗುತ್ತೆ ಮತ್ತು ಬೇಗ ಕೆಲಸನೂ ಮುಗಿಯುತ್ತೆ. ತಿಂಡಿದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಈಸಿ, ಬೇಗ ಆಗೋವಂಥ ತಿಂಡಿ ಇದು. 2 ವಿಷಲ್ ಬಂತು. ಇವಾಗ ನೋಡೋಣ ಹೇಗಾಗಿದೆ ಅಂತ. ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಪ್ರೆಷರ್ ಹೋದ್ಮೇಲೆ ಕುಕ್ಕರ್ದು ವಿಷಲ್ ತೆಗೆದ್ಬಿಟ್ಟು ಪ್ರೆಷರ್ ಹೋದ್ಮೇಲೆ ಕ್ಯಾಪ್ ಓಪನ್ ಮಾಡೋಣ. ಯಾವ ಥರ ನೋಡಿ, ತುಂಬ ಚೆನ್ನಾಗಾಗಿದೆ ಖಾಲಿ ರೈಸ್ ಬಾತ್. ಇದು ಮೊಟ್ಟೆ ಗ್ರೇವಿ ಜೊತೆಗೆ ಚಿಕನ್ ಗ್ರೇವಿ, ಮಟನ್ ಗ್ರೇವಿ ಯಾವ್ದಕ್ಕಾದರೂ ಸೂಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕು, ಕಮೆಂಟು, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for the watching video.